ತುಳು ಚಿತ್ರರಂಗಕ್ಕೆ ಇತ್ತೀಚಿನ ದಿನದಲ್ಲಿ ಹೊಸ ಹೊಸ ಸಿನಿಮಾಗಳ ಎಂಟ್ರಿ ಆಗ್ತಾ ಇದ್ದು, ಈ ಸಾಲಿಗೆ ಇದೀಗ ಮತ್ತೊಂದು ಸಿನಿಮಾ ಸೇರ್ಪಡೆಯಾಗಿದೆ. ವಿಶೇಷವೆಂದ್ರೆ ಈ ಸಿನಿಮಾ ನಿರ್ಮಾಣ ತಂಡದಲ್ಲಿರುವ 90%ರಷ್ಟು ಜನ ಮಾತ್ರ ಕೇರಳೀಯರು. ಹೌದು, ಮಹಿಳಾ ಪ್ರಧಾನ ಕಥೆಯಾಧಾರಿತ ಮೀರಾ ಎನ್ನುವ ತೆರೆ ಏರಲು ಸಿದ್ಧಗೊಂಡಿದ್ದು, ಖ್ಯಾತ ಗಾಯಕರು ಈ ಚಿತ್ರದ ಹಾಡನ್ನ ಹಾಡಿದ್ದು, ತುಳು ಸಿನಿಮಾ ರಂಗದಲ್ಲಿ ಹೊಸ ಪ್ರಯೋಗಕ್ಕೆ ಈ ಚಿತ್ರ ನಾಂದಿ ಹಾಡಿದೆ. ಮೂಲತಃ ಕೇರಳದವರಾಗಿದ್ದು ಮಂಗಳೂರಿನಲ್ಲಿ ಉದ್ಯಮ ನಡೆಸ್ತಾ ಇರುವ ಲಾಂಚುಲಾಲ್ ಕೆಎಸ್ ಮೀರಾ ಚಿತ್ರದ ನಿರ್ಮಾಪಕರಾಗಿದ್ದು, ಕೇರಳ ಮೂಲದ ಅಶ್ವತ್ಥ ಈ ಚಿತ್ರದ ನಿರ್ದೇಶಕರಾಗಿದ್ದಾರೆ. ಮಂಗಳೂರಿನಲ್ಲಿ ಈಗಾಗಲೇ ಈ ಚಿತ್ರದ ಪ್ರೀಮಿಯರ್ ಶೋ ನಡೆದಿದ್ದು, ಚಿತ್ರ ಪ್ರೇಕ್ಷಕರಿಂದ ಚಿತ್ರದ ಪರವಾಗಿ ಉತ್ತಮ ಪ್ರತಿಕ್ರಿಯೆಗಳು ಕೂಡ ಬಂದಿದೆ. ಪುಷ್ಪ 2 ಚಿತ್ರದಲ್ಲಿ ಅಸಿಸ್ಟೆಂಟ್ ಕ್ಯಾಮರಾಮ್ಯಾನ್ ಆಗಿದ್ದ ಅಜಯ್ ಈ ಚಿತ್ರದ ಕ್ಯಾಮರಾ ವರ್ಕ್ ಅನ್ನ ಮಾಡಿದ್ದು, ಸಿನಿಮಾ ದೃಶ್ಯಗಳ ಕಲರಿಂಗ್ ಅನ್ನ ಮೋಹನ್ ಲಾಲ್ ಮತ್ತು ಮಮ್ಮೂಟಿ ಸಿನಿಮಾಗಳಿಗೆ ಕಲರಿಂಗ್ ಮಾಡುವ ರಿಜು ಈ ಸಿನಿಮಾದಲ್ಲೂ ತಮ್ಮ ಕೈಚಳಕವನ್ನ ತೋರಿಸಿದ್ದಾರೆ. ಖ್ಯಾತ ಗಾಯಕರಾದ ಮಧು ಬಾಲಕೃಷ್ಣನ ಈ ಚಿತ್ರಕ್ಕೆ ಸ್ವರವನ್ನ ನೀಡಿದ್ದು, ಅವರು ಹಾಡಿದ ಒಂದು ಹಾಡು ಭಾರೀ ಜನ ಪ್ರಶಂಸೆಯನ್ನ ಪಡೆದಿದೆ. ಅಲ್ಲದೆ ಕನ್ನಡ ರ್ಯಾಪ್ ಗಾಯಕ ಆಲ್ ಓಕೆ ಈ ಸಿನಿಮಾದಲ್ಲಿ ಹಾಡಿದ್ದಾರೆ. ತುಳು ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಈ ಚಿತ್ರದಲ್ಲಿ ಎಐನಿಂದ ನಿರ್ಮಿತ ಹಾಡನ್ನ ಜೋಡಿಸಲಾಗಿದೆ. ಚಿತ್ರದಲ್ಲಿ ಒಟ್ಟು 5 ಹಾಡುಗಳಿದ್ದು, ರೆಜ್ನು ಜಯಪ್ರಕಾಶ್ ಚಿತ್ರಕ್ಕೆ ಸಂಗೀತವನ್ನ ನೀಡಿದ್ದಾರೆ. ತುಳು ಚಿತ್ರವೆಂದರೆ ಕೇವಲ ಕಾಮಿಡಿ ಎನ್ನುವ ಮನಸ್ಥಿತಿ ಹೊಂದಿದ ಜನರಿಗೆ ಈ ಚಿತ್ರ ಹೊಸ ಅನುಭವವನ್ನ ನೀಡಲಿದೆ ಎಂತಾರೆ ಚಿತ್ರದ ನಿರ್ದೇಶಕ ಅಶ್ವಥ್. ಅಶ್ವಥ್ ಈ ಹಿಂದೆ ಮಾಡಿದ್ದ ಶಾರ್ಟ್ ಮೂವಿಯ ಮುಂದುವರಿದ ಭಾಗವಾಗಿ ಈ ಚಿತ್ರ ಮೂಡಿಬಂದಿದೆ. ತುಳು ಚಿತ್ರರಂಗದ ಮೇರು ಪ್ರತಿಭೆಗಳಾದ ಅರವಿಂದ್ ಬೋಲಾರ್, ದೀಪಕ್ ರೈ ಪಾನಾಜೆ, ಜೆಪಿ ತುಮಿನಾಡು ಸೇರಿದಂತೆ ಕಿರಿಯ ಕಲಾವಿದರು ಈ ಚಿತ್ರದಲ್ಲಿದ್ದಾರೆ. ಮಹಿಳಾ ಪ್ರಧಾನ ಕಥೆಯನ್ನ ಹೊಂದಿರುವ ಈ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಇತಿತಾ ಶೆಟ್ಟಿ ಲಕ್ಷ್ಯ ಗಮನ ಸೆಳೆಯಲಿದ್ದು, ಸಮಾಜದಲ್ಲಿ ಮಹಿಳೆ ತನ್ನ ಪ್ರಯತ್ನ ಸಾಮರ್ಥ್ಯದಿಂದ ಸಾಧನೆ ತೋರುವ ಕಥಾಹಂದರವನ್ನ ಈ ಚಿತ್ರ ಹೊಂದಿದೆ. ಚಿತ್ರೀಕರಣವನ್ನ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಭಾಗದಲ್ಲಿ ಮಾಡಲಾಗಿದೆ.
ಅದು ಹೇಳ್ತೇವೆ. ಅಂದರೆ ತುಳುವಲ್ಲಿ ನಮ್ಮ ಈ ತುಳು ಮೂವಿಯಲ್ಲಿ ಈಗ ನೋಡಿ, ಎಲ್ಲ ಇದರ ಬ್ಯಾಕಪ್ ಮಾಡಿದ ಆಲ್ಮೋಸ್ಟ್ 90% ವರ್ಕ್ ಮಾಡಿದವರೆಲ್ಲರೂ ಕೇರಳದವರೇ. ಅಂದರೆ ಇದರಲ್ಲಿ ಕಲರಿಂಗ್ಸ್ ಮಾಡಿದವರು ಮೋಹನ್ಲಾಲ್ ಮಮ್ಮೂಟಿ ಮೂವಿಯಲ್ಲಿ ಕಲರಿಂಗ್ ಮಾಡ್ತಾರೆ ರಿಜು ಪ್ರಭಾಕರ್ ಅವರು ಬಂದಿದ್ದಾರೆ. ಅದರ ಕ್ಯಾಮರಾಮನ್ ವರ್ಕಲ್ಲಿ ತಮಿಳ್ನಾಡಿನಿಂದ ಪುಷ್ಪ 2 ಅದರ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ ಅಜಯ್ ಅಂತ ಒಬ್ಬ ಕ್ಯಾಮರಾಮ್ಯಾನ್ ಇದ್ದ. ಅದೇ ಥರ ಸಿಂಗಿಂಗಲ್ಲಿ ಟೋಟಲ್ 5 ಸಾಂಗ್ಸ್ ಇದೆ. ತುಳುವಲ್ಲಿ ಈವನ್ ಮೂವಿಯಲ್ಲಿ ಫಸ್ಟ್ ಟೈಮ್ ಒಂದು AI music ನಾವು ಮಾಡಿದ್ದೇವೆ. ಆಲ್ಮೋಸ್ಟ್ 5 ಸಾಂಗ್ಸ್ ಇದೆ. ಆಲ್ರೆಡಿ 2 ಸಾಂಗ್ಸ್ ನಾವು ರಿಲೀಸ್ ಮಾಡಿದ್ದೇವೆ. ಸೊ ಯೂಟ್ಯೂಬಲ್ಲಿ ಒಳ್ಳೆ ರಿವ್ಯೂ ಇದೆ, ಸಾಂಗ್ಸ್ ಒಂದು ಫೀಲ್ ಇದೆ ಅದರಲ್ಲಿ. ಮಧು ಬಾಲಕೃಷ್ಣನ್ ಅವರು ಸಿಂಗ್ ಮಾಡಿದ್ದಾರೆ. ಅದೇ ಥರ ಕನ್ನಡ ರ್ಯಾಪರ್ ಆಲ್ ಓಕೆ ಅವರು ಕೂಡ ಫಸ್ಟ್ ಟೈಮ್ ತುಳುವಲ್ಲಿ ಬಂದೊಂದು ಸಾಂಗ್ ಓ ಬೇಬಿ ಅಂತ ಒಂದು ಸಾಂಗ್ ಹಾಡಿದ್ದಾರೆ. ಸೊ ಎಲ್ಲದೂ ಕೂಡ ಒಳ್ಳೆ ಒಳ್ಳೆ ರೀತಿಯಲ್ಲಿ ರಿವ್ಯೂ ಇದೆ. ನಾಳೆದು ನಿಮಗೆ ಬಿಟ್ಟಿರುವಂಥದ್ದು, ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಬೇಕಂತ ಹೇಳ್ತಾ ಇದ್ದೀವಿ.